ಇನ್ನೊಬ್ರು ಭಾಷಣ ಮಾಡ್ತಾ ಇದ್ದಾರೆ, ಅವರನ್ನ ಕೇಂದ್ರದಲ್ಲಿ ಹಣ ಮಂತ್ರಿ ಮಾಡಬೇಕು ಅಂತ ಇದೀವಿ. JagadishShettar ಸಾಹೇಬ್ರು ಆರಿಶ್ ಹೋದ್ರೆ ಆರಿಶ್ ಹೋಗೋದಂತ್ರು ಇಲ್ಲ, ಅದು ಸಾಧ್ಯನೇ ಇಲ್ಲ. Belagavi ಜನ ಹುಬ್ಬಳ್ಳಿ ಅವ್ರಿಗೆ ಓಟ್ ಹಾಕೋದೇ ಇಲ್ಲ, ಸಾಧ್ಯನೇ ಇಲ್ಲ. ಕೇಂದ್ರದಲ್ಲಿ ಸಚಿವರಾಗ್ತಾರೆ ಅಂತ ಹೇಳ್ತಾರೆ, ಆದ್ರೆ ಈಗಾಗಲೇ 11 ಜನ ಕೇಂದ್ರದಲ್ಲಿ ಸಚಿವರಾಗ್ಲಿಕ್ಕೆ ಪೈಪೋಟಿಯಲ್ಲಿದ್ದಾರೆ. ಬಂಧುಗಳೇ, ಮೊದಲನೇ ಫೇಸ್ನ ಚುನಾವಣೆ ಮುಗಿದಿದೆ. ಮಾಧ್ಯಮದವರಂತೂ ಏನು ತೋರಿಸೋದಿಲ್ಲ, ಯಾಕಂದ್ರೆ ಮಾಧ್ಯಮದ ಪ್ರತಿಯೊಬ್ಬರು ಕೂಡ ಇವತ್ತು ಬಿಜೆಪಿಗೆ ಸರೆಂಡರ್ ಆಗಿದ್ದಾರೆ. ಆದ್ರೆ ನಮ್ಮ ರಿಪೋರ್ಟಿನ ಪ್ರಕಾರ ಈ ಬಾರಿ ದೇಶದಲ್ಲಿ ಇಂಡಿಯಾ ಅಲಯನ್ಸ್ ಸರ್ಕಾರ ಬಂದೇ ಬರುತ್ತೆ. ನಿಮಗೆಲ್ಲರಿಗೂ ಕೂಡ ಏನು ಇವತ್ತು Congress ಪಕ್ಷ 5 ಗ್ಯಾರಂಟಿಯನ್ನ ಕರ್ನಾಟಕದಲ್ಲಿ ಘೋಷಣೆ ಮಾಡಿದೀವಿ, ಅದೇ ರೀತಿ ಕೇಂದ್ರದಲ್ಲಿ Congress ಪಕ್ಷ ಇಂಡಿಯಾ ಅಲಯನ್ಸ್ ಸರ್ಕಾರ ಬಂದ್ರೆ ಪ್ರತಿಯೊಬ್ಬ ಗೃಹಲಕ್ಷ್ಮಿಗೆ, ನಾ ಗೃಹಲಕ್ಷ್ಮಿ ಯಾರಿಗಂತೀನಂದ್ರೆ ಕೈ ಎತ್ತಿದ್ರಲ್ಲ ನೀವೆಲ್ಲ, ಗೃಹಲಕ್ಷ್ಮಿಗೆ ಕೇಂದ್ರದಲ್ಲಿ Congress ಪಕ್ಷದ ಸರ್ಕಾರ ಬಂದ್ರೆ ನೀವೆಲ್ಲ ಮೃಣಾಲ್ ಹೆಬ್ಬಾಳ್ಕರ್ಗೆ ಓಟ್ ಹಾಕ್ಲೇಬೇಕು. ಹಾಕಿದ್ರೆ ಕೇಂದ್ರದಲ್ಲಿ ಸರ್ಕಾರ ಬರುತ್ತೆ. ಆ ಸಂದರ್ಭದಲ್ಲಿ ತಮಗೆ Mahalaxmi ಅಂತ ಹೇಳಿ ಒಂದು ತಿಂಗಳಿಗೆ 8500 ರೂಪಾಯಿ, ವರ್ಷಕ್ಕೆ 1 ಲಕ್ಷ ರೂಪಾಯಿ, ಅದು 1 ಲಕ್ಷ ವರ್ಷಕ್ಕೆ. ಗೃಹಲಕ್ಷ್ಮಿ 24,000, 1,24,000 ಪ್ರತಿಯೊಂದು ಕುಟುಂಬಕ್ಕೆ ಇವತ್ತು Congress ಪಕ್ಷ ಕೊಡುತ್ತೆ ಅಂತ ಹೇಳಿ ಗ್ಯಾರಂಟಿಯ ಘೋಷಣೆಯನ್ನ ಮಾಡಿ. ದೇಶದ ರೈತರ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡುತ್ತೆ ಅಂತ ಹೇಳಿ ಇವತ್ತು ನಮ್ಮ Congress ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ನಾವು ಘೋಷಣೆ ಮಾಡಿದೀವಿ. ಅದು ಒಂದು ಗ್ಯಾರಂಟಿ. ಅದರ ಜೊತೆಯಲ್ಲಿ ನಾವು ನರೇಂದ್ರ ಮೋದಿಜಿಯವರ ಹತ್ತರ, ನಾವು ಬಿಜೆಪಿ ಅವ್ರ ತರ ಸುಳ್ಳು ಮಾತಾಡೋದಿಲ್ಲ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ ನಾವು ಸುಳ್ಳು ಮಾತಾಡೋದಿಲ್ಲ. ಆದ್ರೆ ಪ್ರಾಮಾಣಿಕವಾಗಿ ಒಂದು ವರ್ಷಕ್ಕೆ 30 ಲಕ್ಷ ಉದ್ಯೋಗವನ್ನ ಸೃಷ್ಟಿ ಮಾಡಿ ಯುವಕರಿಗೆ ಅನುಕೂಲ ಮಾಡಿಕೊಡ್ತೀವಿ ಅನ್ನುವಂಥ ಘೋಷಣೆಯನ್ನ ಕೂಡ ನಾವು ಮಾಡಿದ್ವಿ. ಬಂಧುಗಳೇ, ಬೆಳಗ್ಗೆಯಿಂದ ದನವಿಲ್ಲದೆ ಇವತ್ತು ತಾವು ಕೂಡ ಈ ಕಾರ್ಯಕ್ರಮವನ್ನ ಎಲ್ಲ ಕಡೆ ಇಷ್ಟೊಂದು ಉತ್ಸಾಹದಲ್ಲಿ ತಾವು ಕೂಡ ಆಯೋಜನೆ ಮಾಡಿದ್ರಿ. ಅಷ್ಟೇ ಡಬಲ್ ಉತ್ಸಾಹದಿಂದ ನಾನು ಕೂಡ ಓಡಾಡ್ತಾ ಇದ್ದೀನಿ. ಕಳೆದ 30 ದಿನದಿಂದ ರಾತ್ರಿ ಬರೀ 3 ತಾಸು ಮಲ್ಕೊಳ್ತೀನಿ. ಈ ಒಂದು ಚುನಾವಣೆ ಸ್ವಾಭಿಮಾನದ ಚುನಾವಣೆ ಅಂತ ಹೇಳ್ತಾ ಇರ್ತೀನಿ ನಾನು ಯಾವಾಗಿದ್ರು, ಅದನ್ನ ಅಣ್ಣನು ಹೇಳಿದ್ರು.
ದೊಡ್ಡ ಧೈರ್ಯ ಮಾಡಿದ್ದೀನಿ ನಾನು. ಅನ್ನ ಬೇಡ, ಮೃಣಾಲ್ ಸಣ್ಣ ನೋಡಿದ ಆಮೇಲೆ ನೋಡೋಣ ಚುನಾವಣೆ ಅಂತ. ಸಿದ್ದರಾಮಯ್ಯ ಸಾಹೇಬರು ಇಲ್ಲ, ಚಿಕ್ಕೋಡಿಗೆ ಸತೀಶ್ ಜಾರಕಿಹೊಳಿ ಅವರ ಮಗಳಾದಂತ ಪ್ರಿಯಾಂಕಾ ನಿಲ್ಬೇಕು, Belagavi ಗೆ Mrinal hebbalkar ನಿಲ್ಬೇಕು ಅಂತ ಪ್ರಸ್ತಾವನೆ ಯಾರಾದ್ರೂ ಮಾಡಿದ್ರೆ ಅದು ಲಕ್ಷ್ಮಣನ ಸವದಿ. ಇವರು ಪ್ರಸ್ತಾವನೆ ಮಾಡಿದ ಮೇಲೆ ಇಡೀ ಜಿಲ್ಲೆಯ ಮುಖಂಡರು ಹೌದು ಈ ರೀತಿ ಆಗ್ಲೇಬೇಕು ಅಂತ ಹೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಾನು ಬೇಡ ಅಂದ್ರೂ ಕೂಡ ನೀನ್ ನಿಲ್ಲೇಬೇಕಮ್ಮ, ನಾನು ಬಂದು ಹೇಳ್ತೀನಿ, Mrinal hebbalkar ಅಲ್ಲ ಬೇರೆ ಯಾರಲ್ಲ, ನಾನು ಬೇರೆ ಯಾರಲ್ಲ ಅಂತ ನಾನ್ ಪ್ರಚಾರಕ್ಕೆ ಬರ್ತೀನಮ್ಮ ಅಂತ ನನಗೆ ಧೈರ್ಯ ತುಂಬಿ ಇವತ್ತು ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ನಿಮ್ಮ ಮೇಲೆ ಭಾರ ಹಾಕ್ತೀನಿ, ಆ ದೇವರನ್ನ ನಂಬಿದ್ದೀನಿ. ಇಲ್ಲಿವರೆಗೆ ಸಮಾಜ ಸೇವೆ ಮಾಡ್ತಾ ನಿಸ್ವಾರ್ಥತೆಯಿಂದ ಪ್ರಾಮಾಣಿಕತೆಯಿಂದ ರಾಜಕಾರಣ ಮಾಡ್ತಾ ಇದ್ದೀನಿ. ನನಗೆ ಯಾವುದೇ ಒಂದು ಸ್ವಾರ್ಥ ಇಲ್ಲ. ಇರೋನ್ ಒಬ್ಬನೇ ಮಗ, ಆ ಮಗನನ್ನು ಕೂಡ ಇವತ್ತು ನನ್ನ ಜೊತೆಯಲ್ಲಿ ನಿಮ್ಮ ಸೇವೆಯನ್ನ ಮಾಡ್ಲಿಕ್ಕೆ ಸಾಮಾಜಿಕವಾಗಿ ರಾಜಕೀಯವಾಗಿ ಹೊರಗಡೆ ಕರ್ಕೊಂಡು ಬಂದಿದ್ದು. ಇಷ್ಟು ದಿನ ಅವನು ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಾ ಇದ್ದ. ಆದ್ರೆ ಇವತ್ತು ಆ ಭಗವಂತನ ಆಶೀರ್ವಾದ, ಗುರು ಹಿರಿಯರ ತಮ್ಮೆಲ್ಲರ ಆಶೀರ್ವಾದದಿಂದ ಅವನಿಗೆ ಒಂದು ಅಭ್ಯರ್ಥಿ ಆಗುವಂತ ಒಂದು ಯೋಗ ಸಿಕ್ಕಿದೆ. ಈ ಯೋಗವನ್ನ ನಿಮ್ಮೆಲ್ಲರ ಸೇವೆ ಮಾಡ್ಲಿಕ್ಕೆ, ನಿಮ್ಮೆಲ್ಲರ ಧ್ವನಿಯಾಗ್ಲಿಕ್ಕೆ ಡೆಲ್ಲಿಗೆ ಅವನ್ನ ಕಳಿಸ್ಕೊಡಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ.